ಕುಮಟಾ ಪಟ್ಟಣ ವ್ಯಾಪ್ತಿಯಲ್ಲಿ ಬೀದಿ ದೀಪಗಳ ವ್ಯವಸ್ಥೆ ಅಸಮರ್ಪಕವಾಗಿದೆ ಎಂಬ ಆರೋಪ ಒಂದು ಕಡೆಯಾದರೆ, ಇನ್ನೊಂದು ಕಡೆ ಹಗಲಲ್ಲೂ ಬೀದಿ ದೀಪಗಳು ಉರಿಯುತ್ತಿರುವುದು ಸಾರ್ವಜನಿಕರ ಆಕ್ಷೇಪಕ್ಕೆ ಕಾರಣವಾಗಿದೆ. ಹೌದು, ಇತ್ತೀಚೆಗೆ ಕುಮಟಾ ಪುರಸಭೆ ವ್ಯಾಪ್ತಿಯಲ್ಲಿ ಬೀದಿ ದೀಪಗಳ ನಿರ್ವಹಣೆ ಸಮರ್ಪಕವಾಗಿ ನಡೆಯುತ್ತಿಲ್ಲ ಎಂದು ಪುರಸಭೆ ಸದಸ್ಯರುಗಳೇ ಕಳೆದ ಸಾಮಾನ್ಯ ಸಭೆಯಲ್ಲಿ ಆರೋಪ ಮಾಡಿದ್ದಾರೆ. ಬಹುತೇಕ ವಾರ್ಡ್ಗಳಲ್ಲಿ ಬೀದಿ ದೀಪಗಳು ಉರಿಯುತ್ತಿಲ್ಲ. ಏನಾದರೂ ಸಮಸ್ಯೆ ಆದರೆ ತಕ್ಷಣ ರಿಪೇರಿ ಕಾರ್ಯ ಕೂಡ ಮಾಡುವುದಿಲ್ಲ. ಇದರಿಂದ ಕೆಲ ವಾರ್ಡ್ಗಳಲ್ಲಿ ರಾತ್ರಿ ಹೊತ್ತು ರಸ್ತೆಗಳಲ್ಲಿ ಬೆಳಕೇ ಇಲ್ಲದೆ ಸ್ಥಳೀಯರ ಓಡಾಟಕ್ಕೆ ತೊಂದರೆಯಾಗಿದೆ. ಕತ್ತಲಲ್ಲಿ ನಡೆದುಕೊಂಡು ಹೋಗುವಾಗ ಬೀದಿ ನಾಯಿಗಳು ದಾಳಿ ನಡೆಸಿದರೆ ಎಂಬ ಆತಂಕ ಎದುರಾಗುವ ಜೊತೆಗೆ ಕಳ್ಳರ ಭಯವೂ ಉಂಟಾಗುತ್ತದೆ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ. ಈ ಸಂಬಂಧ ಸದಸ್ಯರುಗಳಿಗೆ ದೂರು ನೀಡಿದರೆ ಯಾವುದೇ ಪ್ರಯೋಜನವಾಗಲ್ಲ ಎಂದು ಜನರು ಬೈಯುವಂತಾಗಿದೆ ಎಂದು ಕೆಲ ಸದಸ್ಯರು ತಮ್ಮ ಅಸಹಾಯಕತೆಯನ್ನ ತೋರ್ಪಡಿಸಿಕೊಂಡ ಘಟನೆ ಕೂಡ ನಡೆದಿದೆ. ಈ ನಡುವೆ ಕೆಲವೆಡೆ ಬೀದಿ ದೀಪಗಳು ಹಗಲು ರಾತ್ರಿ ಎನ್ನದೆ ಇಪ್ಪತ್ನಾಲ್ಕು ಗಂಟೆನೂ ಉರಿತಾನೇ ಇರುತ್ತೆ. ಈ ಬಗ್ಗೆ ಜನ ಪುರಸಭೆ ಸದಸ್ಯರಿಗೆ, ಅಧಿಕಾರಿಗಳಿಗೆ ಹೇಳಿದರೂ ಯಾವುದೇ ಪ್ರಯೋಜನವಾಗಲ್ಲ ಎಂಬ ಆರೋಪ ಕೂಡ ಇದೆ. ಇದಕ್ಕೆ ಸ್ಪಷ್ಟಿ ನೀಡುವಂತೆ ಮಣಕಿ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ಹಿಡಿದು ಒಳ ರಸ್ತೆಗಳಲ್ಲೂ ಬೀದಿ ದೀಪಗಳು ಹಗಲಲ್ಲೂ ಕೂಡ ಉರಿತಾನೇ ಇದೆ. ಕಳೆದ ಒಂದು ವಾರದಿಂದ ಈ ಸಮಸ್ಯೆ ಮುಂದುವರೆದಿದೆ. ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ರೀತಿ ಹಗಲು ರಾತ್ರಿ ಬೀದಿ ದೀಪಗಳು ಉರಿದು ವಿದ್ಯುತ್ ಬಿಲ್ ಜಾಸ್ತಿ ಬಂದರೆ ಅಥವಾ ಲೈಟ್ಗಳು ಬೇಗನೆ ಹಾಳಾದರೆ ಅದರ ನಷ್ಟಕ್ಕೆ ಯಾರು ಹೊಣೆ ಎಂಬ ಪ್ರಶ್ನೆ ಮೂಡಿದೆ. ವಿದ್ಯುತ್ ಬಿಲ್ ಅನ್ನು ಜನರ ತೆರಿಗೆ ಹಣದಿಂದಲೇ ಪುರಸಭೆ ಪಾವತಿಸುವುದರಿಂದ ಬೀದಿ ದೀಪಗಳ ನಿರ್ವಹಣೆ ಸರಿಯಾಗಿ ಮಾಡದೆ ಹೆಚ್ಚುವರಿ ವಿದ್ಯುತ್ ಬಿಲ್ ಮತ್ತು ನಷ್ಟ ಉಂಟಾದರೆ ಅದನ್ನು ಕೂಡ ಜನರ ತೆರಿಗೆ ಹಣದಿಂದಲೇ ಭರಿಸುವುದು ಎಷ್ಟು ಸರಿ? ಈ ನಷ್ಟವನ್ನ ಬೀದಿ ದೀಪಗಳ ನಿರ್ವಹಣೆಯ ಜವಾಬ್ದಾರಿ ಹೊತ್ತ ಗುತ್ತಿಗೆ ಸಂಸ್ಥೆಯೇ ಭರಿಸಿಕೊಳ್ಳಬೇಕೆಂಬುದು ಮಣಕಿ ಗ್ರಾಮಸ್ಥರ ಆಗ್ರಹವಾಗಿದೆ. ಈ ಬಗ್ಗೆ ಪುರಸಭೆ ಅಧಿಕಾರಿಗಳನ್ನ ಕೇಳಿದರೆ ಇಡೀ ಜಿಲ್ಲೆಯಲ್ಲಿ ಬೀದಿ ದೀಪಗಳ ನಿರ್ವಹಣೆ ಜವಾಬ್ದಾರಿಯನ್ನ ಉತ್ತರ ಪ್ರದೇಶದ ಸಂಸ್ಥೆಯೊಂದಕ್ಕೆ ಗುತ್ತಿಗೆ ನೀಡಲಾಗಿದೆ. ಹಾಗಾಗಿ ಬೀದಿ ದೀಪಗಳ ನಿರ್ವಹಣೆ ಅಸಮರ್ಪಕವಾಗಿದೆ. ಕುಮಟಾಕ್ಕೂ ಓರ್ವರನ್ನ ಸಂಸ್ಥೆ ನೇಮಿಸಿದೆ. ಅವರನ್ನು ಕೇಳಿದರೆ ಲೈನ್ ಡೈರೆಕ್ಟ್ ಆದ ಕಾರಣ ಹಗಲಲ್ಲೂ ಬೀದಿ ದೀಪಗಳು ಉರಿಯುತ್ತದೆ. ನನಗೆ ಆರೋಗ್ಯ ಸಮಸ್ಯೆ ಎದುರಾದ ಕಾರಣಕ್ಕೆ ಸ್ಥಳೀಯರ ದೂರುಗಳಿಗೆ ಸಕಾಲದಲ್ಲಿ ಸ್ಪಂದಿಸಲು ಸಾಧ್ಯವಾಗಿಲ್ಲ. ಮಣಕಿ ಗ್ರಾಮದಲ್ಲಿ ಎದುರಾದ ಸಮಸ್ಯೆಗೆ ಪರಿಹರಿಸುವ ಭರವಸೆ ನೀಡಿದರು. ಒಟ್ಟಾರೆ ಕುಮಟಾ ಪಟ್ಟಣದಲ್ಲಿ ಬೀದಿ ದೀಪಗಳ ವ್ಯವಸ್ಥೆ ಹದಗೆಟ್ಟಿದ್ದು ಸಮಸ್ಯೆಗೆ ಸಮರ್ಪಕವಾಗಿ ಸ್ಪಂದಿಸುವವರಿಲ್ಲದೆ ವ್ಯವಸ್ಥೆ ಬಿಗಡಾಯಿಸಿದಂತೂ ಸತ್ಯ. ಈ ಸಮಸ್ಯೆಗೆಲ್ಲ ಯಾವಾಗ ಮುಕ್ತಿ ಸಿಗತ್ತೆ ಎಂದು ಕಾದು ನೋಡಬೇಕಿದೆ. Canara plus news, Kumta.